Hi friends, welcome back to my YouTube channel All in One Ashik. First time ನನ್ನ ವೀಡಿಯೋ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಆಲ್ ಆಪ್ಷನ್ ಪ್ರೆಸ್ ಮಾಡಿ. ನಾನಿವತ್ತು ಮಾಣಿಮಠಕ್ಕೆ ಬಂದಿದ್ದೇನೆ, ಆ, ಪೆರಾಜೆ ಮಾಣಿಮಠ. ಇಲ್ಲಿ ಸ್ವಾಮೀಜಿಯವರು ಬಂದಿದ್ದಾರೆ. ನಮ್ಮ ನಮ್ಮ ಸ್ವಾಮೀಜಿಯವರು ರಾಘವೇಶ್ವರಭಾರತಿ ಸ್ವಾಮೀಜಿಯವರು ಮತ್ತು ಇದು ಶಕಟಾಪುರ ಸ್ವಾಮೀಜಿಯವರು ಬಂದಿದ್ದಾರೆ. ಹಾಗೆ ಈಗ ವೇದ ಮಂತ್ರ ಘೋಷದೊಂದಿಗೆ ಸ್ವಾಮೀಜಿಯವರು ಆ, ಸ್ವಾಗತಿಸಲಾಯಿತು. ಓಕೆ, ಇವತ್ತು ವೀಡಿಯೋ ಅಪ್ಲೋಡ್ ಮಾಡ್ತೇನೆ. ಅಲ್ಲಿಯವರೆಗೆ ವೀಡಿಯೋ ಅಪ್ಲೋಡ್ ಮಾಡ್ತೇನೆ ಆದಷ್ಟು ಬೇಗ. ಮತ್ತು ಓಕೆ, ನೆಕ್ಸ್ಟ್ ಒಂದು ಹೊಚ್ಚ ಹೊಸ ವೀಡಿಯೋ ಒಂದು ನಿಮ್ಮೊಂದಿಗೆ ಬರ್ತೇನೆ. ಅಲ್ಲಿಯವರೆಗೆ ಬಿಂದಾಸಾಗಿರಿ, ಚಿಲ್ಲಾಗಿರಿ ಅಂತ ಹೇಳ್ತಾ ಹೊಸ ವೀಡಿಯೋಕ್ಕೆ ಇನ್ನೊಂದು ವೀಡಿಯೋಕ್ಕೆ ಕಾಯ್ತಾ ಇರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನೋಡಿ, ಸಪೋರ್ಟ್ ಮಾಡಿ. ಓಕೆ, ಬಾಯ್.